ಹಾಯ್, ನಾವಿದು ಬಂದಿರೋದು ಎಲ್ಲಿ ಗೊತ್ತಾ? ನಮ್ಮ ಮಂಗಳೂರಿನಲ್ಲಿ ನಡೆದಿರುವಂತಹ ಕರಾವಳಿ ಉತ್ಸವಕ್ಕೆ ನಾವು ಬಂದಿರುವಂಥದ್ದು. ಲೈಟಿಂಗ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಒಂದು ದೊಡ್ಡ ಅರಮನೆ ರೀತಿಯಲ್ಲಿ ಕಾಣಿಸ್ತಿದೆ. ನಾವು ಬರುವಾಗಲೇ ಸ್ವಲ್ಪ ಕತ್ತಲೆ ಆಗಿತ್ತು. ಚೆನ್ನಾಗಿದೆ, ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಲೆಫ್ಟ್ ಸೈಡಲ್ಲಿ ಟಿಕೆಟ್ ಕೌಂಟ್ರ್ ಇದೆ, ಫೋರ್ಟಿ ರುಪೀಸ್ ಎಂಟ್ರಿ ಫೀಸ್ ಇರುವಂಥದ್ದು. ಅಲ್ಲಿಂದ ನಂತರ ಎಂಟ್ರಿ ಆದ ನಂತರ ಒಳಗಡೆ ನಾವು ಫಸ್ಟಿಗೆ ನಾವು ಹೋಗಿರುವಂಥದ್ದು ಮರ್ಮೇಡ್ ಶೋ ನೋಡೋದಕ್ಕೆ ಫಸ್ಟಿಗೆ ಹೋದ್ವಿ. ಅಲ್ಲಿ ಕೂಡ ಎಂಟ್ರಿ ಫೀಸ್ ಇದೆ. ಅಲ್ಲಿ ನಾವು ಒಳಗಡೆ ಹೋಗೋದಕ್ಕೆ ಒಬ್ಬರಿಗೆ ಹಂಡ್ರೆಡ್ ರುಪೀಸ್, ಹಾಗೆ ಮಗುವಿಗೆ ಇರಲಿಲ್ಲ, ನಮಗಿಬ್ಬರಿಗೆ ಟೂ ಹಂಡ್ರೆಡ್ ಟಿಕೆಟ್. ನಂತರ ನಾವು ಒಳಗಡೆ ಹೋದಾಗ ನೋಡೋದಕ್ಕೆ ಚೆನ್ನಾಗಿದೆ. ಇಬ್ಬರು ಮತ್ಸ್ಯಕನ್ಯೆಯರಿದ್ದರು ಅಲ್ಲಿ. ಸ್ವಲ್ಪ ಒಂದು ಒಂದು ಐದಾರು ಸೆಕೆಂಡಷ್ಟು ಕೆಳಗೆ ಬಂದು ಹಾಯ್ ಹಾಯ್ ಮಾಡ್ತಾರೆ, ಮತ್ತು ವಾಪಸ್ ಅವರು ಉಸಿರಾಡ್ಲಿಕ್ಕಂತೇಳಿ ಮೇಲೆ ಹೋಗ್ತಾರೆ. ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಹಾಗೆ ಕೆಳಗೆ ಬರ್ತಾರೆ. ಜನ ತುಂಬ ಬಂದಾಗ ಸ್ವಲ್ಪ ಹೊತ್ತಿರ್ತಾರೆ, ನಂತರ ವಾಪಸ್ ಅವರು ಉಸಿರಾಡ್ಲಿಕ್ಕಂತೇಳಿ ಮೇಲ್ಗಡೆ ಹೋಗ್ತಾರೆ. ನಂತರ ಅಲ್ಲಿಂದ ನಾವು ಬಂದ ನಂತರ ಈ ಟ್ರೈನಲ್ಲಿ ಕೂತ್ವಿ. ನಾನು ನನ್ನ ಮಗಳು ಇಬ್ಬರು ಈ ಟ್ರೈನಲ್ಲಿ ಒಂದು ತುಂಬ ಸುತ್ತು ಹೊಡಿತಾರೆ. ನಾನು ಫಸ್ಟ್ ಟೈಮ್ ಈ ಥರದಲ್ಲೆಲ್ಲ ಕೂತ್ಕೊಳ್ಳೋದು, ನನಗೆ ತುಂಬಾ ಭಯ ಆಗಿತ್ತು. ಯಾಕಂದರೆ ಅದು ಫಾಸ್ಟಾಗಿ ಹೋಗುವಾಗ ಎಲ್ಲಿ ಕಟ್ಟಾಗಿ ನಾವು ಕೆಳಗೆ ಬೀಳ್ತೀವೋ ಅಂತ ಭಯ ಆಗುತ್ತೆ. ನಂತರ ಅಲ್ಲಿಂದ ನಾವು ಪಾಪ್ಕಾರ್ನ್ ಕೌಂಟ್ರಿಗೆ ಬಂದ್ವಿ. ಪಾಪ್ಕಾರ್ನಲ್ಲಿ ನಮಗೆ ಅಲ್ಲಿ ಸಾಲ್ಟೆಡ್, ಚೀಸ್ ಮತ್ತು ಪೆರಿ ಪೆರಿ ಈ ಮೂರು ವೆರೈಟಿ ಇತ್ತು. ಅದರಲ್ಲಿ ನಾವು ಚೀಸ್ ತ ಪಾಪ್ಕಾರ್ನ್ ತಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾವಲ್ಲಿ ಎರಡು ಬಾಕ್ಸ್ ತಗೊಂಡ್ವಿ. ನಂತರ ಅಲ್ಲಿಂದ ನಾವು ಹೋಗಿದ್ದು ಆ ನೀರು ಬೀಳುವ ಜಾಗಕ್ಕೆ. ಹೊರಗಡೆಯಿಂದ ತುಂಬ ನೀರು ಬೀಳ್ತಿತ್ತಲ್ಲ, ಹಾಗಾಗಿ ಏನಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಅಲ್ಲಿ ಕೂಡ ಹೋದ್ವಿ. ಅಲ್ಲಿ ಕೂಡ ಕೌಂಟ್ರಲ್ಲಿ ಎಂಟ್ರಿ ಫೀಸ್ ಇದೆ, ಪರ್ ಹೆಡ್ ಸಿಕ್ಸ್ಟಿ ರುಪೀಸ್. ಒಳಗಡೆ ನೋಡೋದಕ್ಕೆ ಚೆನ್ನಾಗಿತ್ತು. ಇಲ್ಲಿ ಟಿಕೆಟ್ ಪಡ್ಕೊಂಡ ನಂತರ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋದ ನಂತರ ನೋಡಿ ಕಾಣಬಹುದು, ಮೇಲಿನಿಂದ ನೀರು ಬೀಳುವಂಥದ್ದು, ಕೆಳಗಡೆ ಹಸಿರಾಗಿ ಹುಲ್ಲು ಹಾಸಿರುವಂಥದ್ದು. ಅಂದರೆ ಅದೇ ರೀಸೈಕಲ್ ಆಗ್ತಾ ಇರುತ್ತೆ. ಮೇಲಿಂದ ರಭಸಕ್ಕೆ ಬೀಳುವಾಗ ಅಲ್ಲಿ ಫುಲ್ ನೀರೆಲ್ಲ ನಮ್ಮ ಮೇಲೆ ಕೂಡ ಬೀಳುತ್ತೆ. ನಾವು ಇಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ನನ್ನ ಮಗಳು ಸ್ವಲ್ಪ ಹೊತ್ತು ಇಲ್ಲಿ ಡ್ಯಾನ್ಸ್ ಮಾಡಿದ್ವಿ, ಮತ್ತು ಸ್ವಲ್ಪ ಹೊತ್ತು ಆಟ ಆಡಿದ್ವಿ, ಫೋಟೋಸ್ ಎಲ್ಲ ತಗೊಂಡ್ವಿ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಇದ್ವಿ.
ನೆಕ್ಸ್ಟ್ ನಮಗೆ ಜೋರು ಹಸಿವಾಗ್ತಿತ್ತು, ಹಾಗಾಗಿ ಅಲ್ಲಿಂದ ನಾವು ಇಲ್ಲಿ ಚಾಟ್ಸ್ ತಿನ್ನೋಣಂತ ಇಲ್ಲಿ ಈ ಸ್ಟಾಲ್ಗೆ ಬಂದ್ವಿ. ನೋಡಿ, ಇಲ್ಲಿ ಪಾನಿಪುರಿ ತಗೊಂಡ್ವಿ, ಹಾಗೆಯೇ ನಾವಿಲ್ಲಿ ಪಾವ್ ಭಾಜಿ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿತ್ತು ಇಲ್ಲಿ. ಲಾಸ್ಟ್ ಟೈಮಿಗಿಂತ ಮಂಗಳೂರಲ್ಲಿ ಈ ಸಲ ಕರಾವಳಿ ಉತ್ಸವ ಚೆನ್ನಾಗಿತ್ತು. ಯಾಕಂದರೆ ಈ ಸಲ ಕರಾವಳಿ ಉತ್ಸವದಲ್ಲಿ ತುಂಬಾ ಸ್ಟಾಲ್ಗಳು ಕೂಡ ಇದ್ವು, ಹಾಗೆಯೇ ಈ ನಮಗೆ ಆಟ ಆಡುವಂಥ ಇದು ಕೂಡ ತುಂಬಾ ಜಾಸ್ತಿ ಇತ್ತು ಇಲ್ಲಿ. ನಂತರ ಅಲ್ಲೇ ಐಸ್ ಕ್ರೀಮ್ ತಗೊಂಡು ಬೇರೆ ಸ್ಟಾಲ್ಗಳ ಕಡೆ ಬಂದ್ವಿ. ಇಲ್ಲಿ ನೋಡಿ, ಗೇಮ್ಸ್ ಇದೆಲ್ಲ ಇಟ್ಟಿದ್ದಾರೆ. ಅಂದರೆ ನಾವು ಫಿಫ್ಟಿ ರುಪೀಸ್, ಸಿಕ್ಸ್ಟಿ ರುಪೀಸ್ ಈ ಥರ ಅಮೌಂಟ್ ಕೊಟ್ಟು ಕೂಪನ್ ತಗೊಂಡು ನಾವಲ್ಲಿ ಗೇಮ್ಸ್ ಆಡಿದರೆ ಆ ಆಟದಲ್ಲಿ ಗೆದ್ದರೆ ನಮಗೆ ಏನಾದರೂ ಒಂದು ಐಟಮ್ ಸಿಗುತ್ತೆ. ಬಟ್ ನಾನು ಈ ಥರದಲ್ಲೆಲ್ಲ ಆಟ ಆಡಲಿಕ್ಕೆ ಹೋಗೋದಿಲ್ಲ. ನಂತರ ಇಲ್ಲಿ ನೋಡಿ, ಇದೊಂದು ಇದರಲ್ಲಿ ಕೂತು ಅದು ನಮಗೆ ಅದರಲ್ಲಿ ಕೂತ್ರೆ ತಲೆ ತಿರುಗ್ಬೋದು. ನನಗೆ ಅದನ್ನು ನೋಡುವಾಗಲೇ ಭಯ ಆಗ್ತಿದೆ. ಆ ಕೂತವರ ಧೈರ್ಯಕ್ಕೆ ಮೆಚ್ಚಬೇಕು. ಅದೊಂಥರ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ತಿರುಗಿಸ್ತಾರೆ, ತುಂಬ ಫಾಸ್ಟಾಗಿ ತಿರುಗಿಸ್ತಾರೆ ಲಾಸ್ಟ್ ಲಾಸ್ಟಿಗೆ. ನನಗೆ ಅದನ್ನು ನೋಡಿಯೇ ಭಯ ಆಗಿತ್ತು. ನೆಕ್ಸ್ಟ್ ನಾವು ಇನ್ನೊಂದು ಸ್ಟಾಲಿಗೆ ಬಂದ್ವಿ. ಇಲ್ಲಿ ಫ್ಯಾನ್ಸಿ ಐಟಮ್ಸ್, ಫರ್ನಿಚರ್ಸ್ ಮತ್ತು ಮನೆಯಲ್ಲೇ ಮಾಡಿರುವಂಥ ಫುಡ್ಗಳು, ಅಂದರೆ ಉಪ್ಪಿನಕಾಯಿ ಇರ್ಬೋದು ಅಥವಾ ಕೆಲವೊಂದು ಸಂಡಿಗೆಗಳು, ಈ ಥರ ಎಲ್ಲ ಇಲ್ಲಿದೆ. ಇಲ್ಲಿ ತ್ರೀ ಹಂಡ್ರೆಡ್ ರುಪೀಸಿಗೆ ಸಿಕ್ಸ್ ಪ್ಯಾಕೆಟ್ ಸಂಡಿಗೆ ಸಿಗುತ್ತೆ. ಅಂದರೆ ಯಾವ್ದ್ಯಾವ್ದ್ರದ್ದು ಅಂತ ನಾವೇ ಸೆಲೆಕ್ಟ್ ಮಾಡ್ಬೋದು. ನಾವಿಲ್ಲಿ ಈರುಳ್ಳಿ, ಹಾಗೆಯೇ ರಾಗಿ ಮತ್ತು ಅಕ್ಕಿದು, ಬೆಳ್ಳುಳ್ಳಿದು ಈ ಥರ ಬೇರೆ ಬೇರೆ ಇದರಲ್ಲಿ ನಾವೊಂದು ಆರು ಪ್ಯಾಕೆಟ್ ತಗೊಂಡ್ವಿ. ಚೆನ್ನಾಗಿದೆ ಮಾತ್ರ ಇದು. ಆರ್ಗ್ಯಾನಿಕ್, ಯಾವುದೇ ರೀತಿಯ ಕಲರ್ನ ಇದಕ್ಕೆ ಬಳಸಿರೋದಿಲ್ಲ ಅಂತ ಹೇಳಿದರು ಅವರು. ನಂತರ ಅಲ್ಲಿಂದ ಹೊರಗಡೆ ಬಂದ ನಂತರ ವಾಪಸ್ ಇಲ್ಲೊಂದು ಐಸ್ ಕ್ರೀಮ್ ಇದಿತ್ತು, ಇಲ್ಲಿ ತಗೊಂಡು ತಿಂದ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಸುತ್ತಾಡಿದ್ವಿ. ನಂತರ ಅಲ್ಲಿಂದ ಈ ಕಡೆ ಬಂದಾಗ ಇಲ್ಲೊಂದು ನೋಡಿ ರೋಬೋಟ್ ಡಾಗ್ಸ್ ಎರಡಿತ್ತು ಇಲ್ಲಿ. ಅಂದರೆ ತುಂಬ ಖುಷಿ ಆಗ್ತಿತ್ತು ನೋಡುವಾಗ. ತುಂಬ ಜನ ಮಾತ್ರ ಅದನ್ನು ನೋಡಿ ಓಡ್ತಾ ಇದ್ರು ಹೆದರಿ. ಅಂದರೆ ಅದು ಫಾಸ್ಟಾಗಿ ಹೋಗುವಾಗ ಕೆಲವರೆಲ್ಲ ಬೇರೆ ಕಡೆಯಿಂದ ಬಂದಿರೋರು ಇರ್ತಾರಲ್ಲ, ಅವರಿಗೆಲ್ಲ ಸ್ವಲ್ಪ ಭಯ ಆಗ್ತಿತ್ತು, ಅದನ್ನು ನೋಡಿ ಓಡಿ ಹೋಗ್ತಾ ಇದ್ರು. ನಾವು ಕೂಡ ಅದನ್ನೇ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ವಿ. ನೆಕ್ಸ್ಟ್ ಅದು ನನ್ನ ಮಗಳ ಹತ್ರ ಕೂಡ ಬಂತು, ಆದರೆ ಅವಳು ಹೆದರಲೇ ಇಲ್ಲ. ಅವಳಿಗೆ ಕೂಡ ಅದು ಹಾಯ್ ಮಾಡ್ತಾ ಅವಳು ಕೂಡ ವಾಪಸ್ ಅದಕ್ಕೆ ಹಾಯ್ ಮಾಡಿದ್ಲು. ಈ ಮಂತ್ ಎಂಡ್ ತನಕ ಕರಾವಳಿ ಉತ್ಸವ ಇರ್ಬೋದು ಅಂತ ಅನಿಸುತ್ತೆ, ಜನವರಿ ಎಂಡ್ ತನಕ. ಯಾರಾದರೂ ಬಂದಿಲ್ಲ ಅಂದರೆ ಒಂದ್ಸಲ ಬನ್ನಿ, ಮಂಗಳೂರಲ್ಲಿ ಕರಾವಳಿ ಉತ್ಸವ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಅಲ್ಲಿಂದ ಮಗಳಿಗೆ ಆಟ ಆಡ್ಸೋಕ್ಕೆ ಅಂತ ಕರ್ಕೊಂಡು ಬಂದ್ವಿ. ಆ ಒಂದು ವೀಲ್ ಥರ ಇರುತ್ತಲ್ಲ ಗಾಡಿಯಲ್ಲಿ, ಅದರಲ್ಲಿ ಕೂತ್ಕೊಳ್ಳಿಸಿ ಆಟ ಆಡಿಸಿ ನಂತರ ಸ್ವಲ್ಪ ಹೊತ್ತು ಅದರಲ್ಲೇ ಆಟ ಆಡಿಕೊಂಡು ನಂತರ ನಾವು ಅಲ್ಲಿಂದ ಇನ್ನೊಂದು ಕಡೆ ಹೊರಟ್ವಿ. ನಂತರ ನಾವಿಲ್ಲಿ ಒಂದೆರಡು ಮೂರು ಫೋಟೋಸ್ ಎಲ್ಲ ತಗೊಂಡ್ವಿ. ನಂತರ ಅಲ್ಲಿಂದ ನಾವು ಈ ಗುಹೆಯ ಒಳಗೆ ಹೋಗುವಂಥ ಒಂದು ಸೆಟ್ಟಿಂಗ್ಸ್ ಇದೆ, ಅರಣ್ಯದ್ದು ಮಾಡಿಟ್ಟಿದ್ದಾರೆ, ಅದರ ಒಳಗಡೆ ಹೋಗುವ ಹೋಗ್ಲಿಕ್ಕೆ ಇರುವಂಥದ್ದು. ಅದರ ಒಳಗಡೆ ನಮಗೆ ಎಂಟ್ರಿ ಫೀಸ್ ಇಲ್ಲ, ಅದು ಫ್ರೀ ಎಂಟ್ರಿ. ಅದರ ಒಳಗಡೆ ಎಲ್ಲ ಪ್ರಾಣಿಗಳದ್ದು, ಅಂದರೆ ಹುಲಿ, ಸಿಂಹ ಈ ಥರ ಎಲ್ಲ, ಮತ್ತು ಈ ಹಳ್ಳಿಯ ಸೀನ್ಗಳು ಈ ಥರ ಎಲ್ಲ ಬೇರೆ ಬೇರೆ ರಿಲೇಟೆಡ್ ಆಗಿ ಮಾಡಿಟ್ಟಿದ್ದಾರೆ, ನೋಡಬಹುದು ನೀವು ಈ ವಿಡಿಯೋದಲ್ಲಿ.
ತುಂಬಾ ಚೆನ್ನಾಗಿದೆ ಮಾತ್ರ. ಅಂದರೆ ಅರಣ್ಯನ ರಕ್ಷಿಸುವ ರೀತಿಯಲ್ಲಿ ಮೆಸೇಜಸ್ ಈ ಥರ ಎಲ್ಲ ಇದೆ. ಮತ್ತು ಈ ಗದ್ದೆಯ ಕೆಲಸಗಳು ಮಾಡುವಂಥದ್ದು, ಮತ್ತು ಮರದ ಕೆಲಸಗಳು ಮಾಡುವಂಥದ್ದು ಈ ಥರ ಎಲ್ಲ ಇದೆ, ನೋಡಬಹುದು ನೀವು ಈ ವಿಡಿಯೋದಲ್ಲಿ. ನೈಟ್ ಟೈಮ್ ಆಗಿರೋದ್ರಿಂದ ಕಲರ್ ಕಲರ್ ಲೈಟಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇರೋ ಮರಗಳೇ ಇರುವಂತಹ ಜಾಗದಲ್ಲಿ ಈ ಸೆಟ್ಟಿಂಗನ್ನು ಮಾಡಿ ಅಲ್ಲಿ ಹುಲಿ, ಸಿಂಹ, ಆನೆ ಈ ಥರ ಎಲ್ಲ ಪ್ರಾಣಿಗಳನ್ನು ಸೆಟ್ ಮಾಡಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಂತರ ಇಲ್ಲಿ ಒಂದೊಂದು ಬೋರ್ಡ್ಗಳ ಫೋಟೋಸ್ ಕೂಡ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರಲ್ಲಿ ಎಲ್ಲ ಮೆಸೇಜ್ಗಳಿದೆ, ಅಂದರೆ ಯಾವ ರೀತಿ ಇರುವಂಥದ್ದು, ಇದರ ರಕ್ಷಣೆಗಳನ್ನ ಮಾಡಬೇ ಮಾಡಬೇಕಾದದ್ದು, ಇದರ ಬಗ್ಗೆ ಎಲ್ಲ ಅದರಲ್ಲಿ ಮೆಸೇಜಸ್ ಇದೆ. ನಂತರ ನಾವು ಇಲ್ಲಿಂದ ಒಂದು ಗುಹೆ ಥರ ಆ ಒಂದು ಮಣ್ಣಿನ ಸ್ಟೆಪ್ ಸ್ಟೆಪ್ ಮಾಡಿ ಅದರಲ್ಲಿ ಹೋಗ್ಲಿಕ್ಕಿರುವಂಥದ್ದು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಒಂದು ಕಡೆಯ ಗುಹೆಯಿಂದ ಎಂಟ್ರಿ ಆದ ನಂತರ ಅಲ್ಲಿಂದ ಬಂದ ನಂತರ ಈ ಮಣ್ಣಿನ ಸ್ಟೆಪ್ಸಿಗೆ ಬಂದ ಗುಹೆ ಏನಿದೆ ಅಲ್ಲಿಂದ ನಾವು ಎಕ್ಸಿಟ್ ಅಂದರೆ ಹೊರಗಡೆ ಬರಲಿಕ್ಕೆ ಇರುವಂಥದ್ದು. ಇದರಿಂದ ನಾವು ಹೊರಗಡೆ ಬಂದು ಈ ಗುಹೆಯಿಂದ ಹೊರಗಡೆ ಬಂದಾಗ ನಮಗೆ ಅಲ್ಲಿ ನಾಗರಿಕತೆಗೆ ರಿಲೇಟೆಡ್ ಆಗಿ ಕೆಲವೊಂದು ಸ್ಟ್ಯಾಚುಗಳನ್ನು ಮಾಡಿಟ್ಟಿದ್ದಾರೆ. ಹಾಗೆಯೇ ಅದಕ್ಕೆ ರಿಲೇಟೆಡ್ ಆಗಿ ಕೆಲವೊಂದು ಗಾದೆ ಮಾತುಗಳನ್ನು ಕೂಡ ಬರೆದಿಟ್ಟಿದ್ದಾರೆ. ಈ ಎಲ್ಲ ಇದರಲ್ಲಿ ಮೆಸೇಜ್ಗಳಿರುವಂಥದ್ದು, ಹಾಗೆ ಪಕ್ಷಿಗಳಿಗೆ ರಿಲೇಟೆಡ್ ಆಗಿ ಮೆಸೇಜ್ಗಳಿರುವಂತಹ ಬೋರ್ಡ್ ಕೂಡ ಇದೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಇನ್ನು ಇದನ್ನೆಲ್ಲ ನೋಡಿಬಿಟ್ಟು ನೆಕ್ಸ್ಟ್ ನಾವು ಡೈರೆಕ್ಟ್ ಹೊರಗಡೆನೆ ಹೋಗ್ಲಿಕ್ಕಿರುವಂಥದ್ದು. ಇನ್ನು ಯಾವುದು ನೋಡಲಿಕ್ಕಿಲ್ಲ, ಎಲ್ಲನೂ ನೋಡಿ ಆದ ನಂತರ ಈ ಗುಹೆಯೊಳಗೆ ಬಂದು ನೆಕ್ಸ್ಟ್ ಹೊರಗಡೆ ಎಕ್ಸಿಟ್. ತುಂಬಾ ಚೆನ್ನಾಗಿತ್ತು. ಯಾರಾದರೂ ಕರಾವಳಿ ಉತ್ಸವಕ್ಕೆ ಬಂದಿಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ನೋಡಿ. ಎಂಟ್ರಿ ಫೀಸ್ ಫೋರ್ಟಿ ರುಪೀಸ್ ಇದೆ ಈ ಸಲ. ಮತ್ತು ಒಳಗಡೆ ಇರುವಂತಹ ಎಂಟ್ರಿ ಫೀಸ್ಗಳು ಅಂದರೆ ಅದಕ್ಕೆ ನೀವು ಒಳಗಡೆ ಹೋಗ್ತೀರಂತಾದರೆ ಅಲ್ಲಿ ಟಿಕೆಟ್ ಮಾಡಿಬಿಟ್ಟು ಒಳಗಡೆ ಹೋದರೆ ಆಯಿತು. ಬೇರೆ ಬೇರೆ ಇದಕ್ಕೆ ರಿಲೇಟೆಡ್ ಆಗಿ ಬೇರೆ ಬೇರೆ ಟಿಕೆಟ್ ಇರುತ್ತೆ. ಒಂದು ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ. ನಮಗಂತೂ ತುಂಬಾ ಖುಷಿ ಆಯಿತು. ನಾವಿವಾಗ ಇನ್ನು ಮನೆ ಕಡೆ ಹೊರಡ್ತೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹಾಗೆಯೇ ಲಿಂಕನ್ನು ಶೇರ್ ಮಾಡಿ. ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.